पाँच में लागू हुआ, उसके तहत दो हज़ार छह में एनडीआरएफ बल का गठन किया गया। स्पेशली कोई भी डिजास्टर मैन मेड हो या नेचुरल डिजास्टर हो, उसके रिटेलिएट करने के लिए नेशनल डिजास्टर रिस्पांस फोर्स को तैयार किया गया। वर्तमान में एनडीआरएफ का सोलह बटालियन है, जो कि भारत के विभिन्न प्रांत में जहां पे भी डिजास्टर का ज्यादा खतरा है उसी जगह पे डिप्लॉयड है।
ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಮುನಿದಾರಂತ ವ್ಯಕ್ತಿ ಅಂತ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲ ಮುನಿದಿಂದ ಅವ್ರು ಏನಾಗುತ್ತೆ ಅಂದ್ರೆ ತಮ್ಮ ಪ್ರಾಣ ಉಳಿಸ್ಲಿಕ್ಕೆ ಅವ್ರಿಗೆ ಯಾರ್ದು ಗೊತ್ತಾಗಲ್ಲ. ಯಾರು ಈಜಾಡಕ್ ಬರ್ತಾವ ಸೈಡ್ ಬಂದಿಂದ ಒಬ್ರು ಏನ್ ಹೇಳ್ತಾರೆ ಅಂದ್ರೆ ಜನ ಇದ್ದು ಇದರಲ್ಲಿ ನಾವು ಅದರಲ್ಲಿ ಒಬ್ಬರ ವ್ಯಕ್ತಿ ಇಲ್ಲ, ಅದರಲ್ಲಿ ಮುಳುಗಿರ್ಬೇಕು ಅಂತ ಅದರಲ್ಲಿ ಅವರು ನಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಇನ್ಫಾರ್ಮೇಶನ್ ಕೊಟ್ಟಿಂದ ಅವಾಗ ಏನ್ ಮಾಡ್ತಾರೆ ಅಂತ ಇಲ್ಲಿ ಲೋಕಲ್ ಅದ ಇದ್ದಂತ ವ್ಯಕ್ತಿ ಟ್ರೈ ಮಾಡ್ತಾರೆ, ಸಿಗ್ತಾ ಇರಲ್ಲ. ಆಮೇಲೆ ಎನ್ ಡಿ ಆರ್ ಎಫ್ ಏನ್ ಮಾಡ್ತಾರೆ ಅಂದ್ರೆ ಇನ್ಫಾರ್ಮ್ ಮಾಡ್ತಾರೆ. N D R F inform ಮಾಡಿದ ನಾವು ಎನ್ ಡಿ ಆರ್ ಎಫ್ ದವ್ರು ಬಂದ್ರು ಯಾವ ರೀತಿ ಅವ್ರನ್ನ ರಕ್ಷಣೆ ಮಾಡ್ತಾರೆ ಅನ್ನೋದು ನಿಮ್ಮ ಎದುರುಗಡೆ ಇವಾಗ ತೋರಿಸ್ತಾ ಇದ್ದಾರೆ.
Hello.
D C office control room,
Disaster management control room sir.
ಇಲ್ಲಿ ಉದ್ಯಾವರ ರಿವರ್ದಲ್ಲಿ ಒಂದು ಆ, ಗಣಪತಿ ವಿಸರ್ಜನೆ ವೇಳೆ ಆ, ಮು- ಆ, ಬೋಟು ಕಳಚಿದೆ, ಬಿದ್ದಿದ್ದಾರೆ, ಆ ನೀರಲ್ಲಿ ಮುಳುಗುವ ಸಾ- ಸಾಧ್ಯತೆ ಇದೆ. ಹಾಗಾಗಿ ಇಮಿಡಿಯೇಟ್ ಆಗಿ ಫೈರ್ ಡಿಪಾರ್ಟ್ಮೆಂಟು ಅಥವಾ N D R F, S D R F ಅಥವಾ ಸಂಬಂಧಪಟ್ಟ ಇಲಾಖೆಗಳಿಗೆ ಆ, ಮಾಹಿತಿ ಕೊಡಿ.
Okay
ಹೆಲ್ತ್ ಡಿಪಾರ್ಟ್ಮೆಂಟ್ಗೂ ಕೂಡ ಮಾಹಿತಿ ಕೊಡಿ.
okay sir, okay sir, ಈಗ ಇಮಿಡಿಯೇಟ್ ಆಗಿ ಇನ್ಫಾರ್ಮ್ ಮಾಡ್ತೇವೆ ಸರ್ ಈಗ.
Okay, thank you, thank you.
ಇಲ್ಲ ಅಂತ ಇವರು ನಮ್ಮ ಎನ್ ಡಿ ಆರ್ ಎಫ್ ದವ್ರು ಯಾವ ರೀತಿ, ನೀವು ಎನ್ ಡಿ ಆರ್ ಎಫ್ ನೀವ ಅಂತಲ್ಲ, ಯಾರ ಸಿವಿಲ್ ಜನ ಯಾರು ಈಜಾಡಕ್ ಬರಲ್ಲ, ಅವ್ರು ಯಾವ ರೀತಿ ಅವ್ರನ್ನ ರಕ್ಷಣೆ ಮಾಡ್ಕೊಂಡು ತಮ್ಮ ಎದುರುಗಡೆ ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲರಿಗೂ ಈಜಾಡಕ್ ಬರತ್ತ ಅಂತ ಹೇಳಕ್ ಬರಲ್ಲ, ಒಂದ್ ಸ್ವಲ್ಪ ಬಿಟ್ರು ಅವ್ರು. ಅದಕ್ಕೆ ಈಗ ಮಾಡ್ಬೇಕು, ತಮ್ಮಲ್ಲಿ ಇದ್ದಂತ ಹಗ್ಗ ಆಗ್ಲಿ, ಏನೋ ಬಿದಿರು ಆಗ್ಲಿ, ಏನೋ ಉದ್ದನು, ಏನೋ ನಿಮ್ಮ ಬಟ್ಟೆ ಆಗ್ಲಿ, ಅದ ಕಲ್ಲು ಕಟ್ಟಿ ಅವ್ರು ಸ್ವಲ್ಪ ಅವ್ರ ಕಡೆ ಒಗೆದು ಬಿಟ್ರೆ ಅವ್ರನ್ನ ಹಿಡ್ಕೋತಾರೆ ಅಂತಂದ್ರೆ ಅವ್ನ ಹಿಡ್ಕೊಂಡು ಆ ರೀತಿ ರಕ್ಷಣೆ ಮಾಡ್ತಾರೆ. ಅವ್ರು ಹೇಳ್ಬೇಕು, ಧೈರ್ಯವಾಗಿ ಹೇಳ್ತಾ ಇರ್ಬೇಕು. ನೋಡಿ ನಿಮ್ಮ ಎದುರು ಹೇಳ್ತಾ ಇದ್ದಾರೆ, ಇಲ್ಲ ಏನಾಗಲ್ಲ ಬನ್ನಿ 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 ಅಂತ ಹೇಳ್ತಾ ಇದ್ದಾರೆ ಈಗ ಅವರು. ಈಗ ಫೈರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಏನ್ ಮಾಡಿದಾರೆ, ಇನ್ಫಾರ್ಮೇಶನ್ ಅಂದ್ರೆ ಫೈರ್ ಡಿಪಾರ್ಟ್ಮೆಂಟ್ ಬಂದಿದೆ, ಫೈರ್ ಡಿಪಾರ್ಟ್ಮೆಂಟ್ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಈಗ ಅವರು ಅಲಾರ್ಮ್ ಮುಖಾಂತರ ತೋರಿಸ್ತಾರೆ, ಫೈರ್ ಡಿಪಾರ್ಟ್ಮೆಂಟ್ ನಾರೋ ಬಂದಿವಿ ಅಂತ. ಈಗ ಈ ರೀತಿ ಏನ್ ಮಾಡಕಂತಂದ್ರೆ ಅವ್ರ ಹಗ್ಗ ರೀತಿ ಈಗ ಬಿದಿರಾಗ್ಲಿ ಅವ್ರ ಏನ್ ಮಾಡಕಂತಂದ್ರೆ ನಮ್ಗೆ ಈಜಾಡಕ್ ಬರಲ್ಲ, ಅದಕ್ಕೆ ಇವ್ರನ್ನ ಯಾವ ರೀತಿ ರಕ್ಷಣೆ ಮಾಡಬೇಕು ಅನ್ನೋದು ಇವಾಗ ತಮ್ಮ ಎದುರುಗಡೆ ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಈಗ ಅಲ್ಲಿ ಬಿದ್ದವರು ಫುಲ್ ಈಜಾಡಕ್ ಬರಲ್ಲ, ಒಂದ್ ಸ್ವಲ್ಪ ಈಜಾಡ್ತಾರೆ, ಕೈ ಕಾಲು ಬಡ್ದು ಒಂದ್ ಸ್ವಲ್ಪ ಬರ್ತಾರೆ, ಒಂದ್ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅವ್ರಿಗೆ ಈಜಿಯಾಗಿ ಅವ್ರನ್ನ ಈ ರೀತಿ ನಾವು ರಕ್ಷಣೆ ಮಾಡ್ಕೋಬಹುದು. ಅವ್ರ ಧೈರ್ಯವನ್ನ ತುಂಬ್ತಾ ಇರ್ಬೇಕು. ಈಗ ಎರಡನೇದಾಗಿ ಏನಾಗ್ತಾ ಇದೆ ಅಂತಂದ್ರೆ ಇನ್ನೊಂದು ಈಗ ನಮ್ಮ ಎದುರುಗಡೆ ತೋರಿಸ್ತಾ ಇದ್ದಾರೆ, ಇವ್ರು ನಮ್ಮ ಎನ್ ಡಿ ಆರ್ ಎಫ್ ರಕ್ಷಣೆ ಅವರು ಫುಲ್ ನುರಿತವರು ಹಿಡ್ಕೊಂಡ್ ಬರೋದು. ಇಲ್ಲಿ ಟೆಕ್ನಿಕ್ ಯಾವ್ದು ಅಂದ್ರೆ ಒಂದು ಹೆಡ್ ಟೋಲ್ಡ್, ಒಂದು ಚಿನ್ನ ಟೋಲ್ಡ್ ಇದೆ. ಚಿನ್ನ ಅಂದ್ರೆ ಗದ್ದವನ್ನು ಹಿಡ್ಕೊಂಡು ಇದು ಮಾಡುದು, ಕೈ ಹಿಡ್ಕೊಂಡು. ಧನ್ಯವಾದಗಳು. ಯಾವುದೇ ಒಂದು ಎನ್ ಡಿ ಆರ್ ಎಫ್ ತೋರಿಸ್ತಾರೆ, ಅವ್ರು ಚಪ್ಪಾಳೆ ಮೂಲಕ ಅವರಿಗೆ ಹುಮ್ಮಸ್ಸನ್ನ ತುಂಬಬೇಕಂದು ತಮ್ಮಲ್ಲಿ ಕಳಕ.
ಈಗ ಎರಡನೇದವ್ರನ್ನ ಯಾವ ರೀತಿ ತಮ್ಮಲ್ಲಿ ನೋಡು ಗದ್ದ ಹಿಡ್ಕೊಂಡು ಯಾವ ರೀತಿ ಅವ್ರನ್ನ ದಂಡೆಗೆ ಕರ್ಕೊಂಡ್ ಬಂದ್ರು. ಈಗ ನಾವು ಇದು ಮಾಡುದು, ಈಗ ಬೆ- ಒಂದು ಮೂರು ಅಂಶ ಅಷ್ಟೇ ವೇಟ್ ಆಗ್ತಾನೆ, ವೇಟ್ ಕಡಿಮೆ ಆಗತ್ತೆ ಅಲ್ಲಿ ಅವ್ರಿಗೆ. ಅವ್ರು ಈಸಿಯಾಗಿ ನೀರಲ್ಲಿ ನಾವು ಈಸಿಯಾಗಿ ತಗೊಂಬಂದು ಹೇಳ್ಕೊಂಡು ನೋಡಿ ಯಾವ ರೀತಿ ನೀರಲ್ಲಿ ಅವ್ರನ್ನ ಇದು ಮಾಡ್ಕೊ ಪಲ್ಟಿ ಮಾಡಿ ಯಾವ ರೀತಿ ನೀರಿಂದ ಅವ್ರನ್ನ ಹೊತ್ಕೊಂಡ್ ಬರ್ಬೇಕು ಅನ್ನೋದು. ಹೊತ್ಕೊಂಡ್ ಬಂದಿಂದ ಯಾಕೆ ಈ ರೀತಿ ಮಾಡ್ತಾರಂದ್ರೆ ನೀರಲ್ಲಿ ನೀರು ಕುಡ್ದಿರ್ತಾರ ಅವರು. ಈ ರೀತಿ ತರೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅವ್ರು ನೋಡಿ ತೋರಿಸ್ತಾರೆ ಇವಾಗ ನಿಮ್ಮ ಎದುರುಗಡೆ ಯಾವ ರೀತಿ ಬರ್ಬೇಕನ್ನೋದು. ಆ ಜಂಪ್ ಇದು ಮಾಡ್ತಾ ಇದಾರೆ. ಆ ರೀತಿ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅವ್ರು ನೀರು ಅವನ್ನ ಕುಡ್ದಿದ್ದಂದ್ರೆ ನೀರು ಹೊರಗಡೆ ಬರುತ್ತೆ ಅವ್ರಿಗೆ. ಈಗ ಅವನೇನಂದ್ರೆ ನೀರ್ ಕುಡ್ದಾನ ಅವನು, ಏನಾಗಿದೆ ಅಂತಂದ್ರೆ ಮೂರ್ಛೆ ಹೋಗಿದ್ದಾನ ಅವನು. ಅವ್ರಿಗೆ ಏನ್ ಅವ್ರಿಗೆ ಏನೋ ಇದೇ ಇಲ್ಲ. ಅವ್ನ ಯಾವ ರೀತಿ ಅಂದ್ರೆ ಹೊರಗಡೆ ತಂದಿಂದ ಅವ್ನ ಏನ್ ಮಾಡ್ಬೇಕು ಅನ್ನೋದು ನಿಮ್ಮ ಎದುರುಗಡೆ ತೋರಿಸ್ತಾ ಇದ್ದಾರೆ ಇವಾಗ. ರಿಕವರಿ ಪೊಸಿಷನ್ ಅಂತ, ರಿಕವರಿ ಪೊಸಿಷನ್ ಅಂತಂದ್ರೆ ಇದರಲ್ಲಿ ಏಳು ತರ ಅವ್ನು ಯಾವ ರೀತಿ ರಿಕವರಿ ಮಾಡ್ಬೇಕು. ಅನ್ಕಾನ್ಶಿಯಸ್ ಅದಾನ ಅವನು, ಕೋಮಾದಲ್ಲಿ ಹೋಗಿರ್ತಾನ ಅವರು. ಕೋಮಾದಲ್ಲಿ ಆದಾಗ ಅವ್ನು ಯಾವ ರೀತಿ ಮುಂದಗಡೆ ಎದುರುಗಡೆ ಪ್ಲೀಸ್ ಸೈಡ್ ಆಗಿ ಇಲ್ಲಿ ಕಾಣ್ತಾ ಇಲ್ಲ ಅಲ್ಲಿ ವೀಕ್ಷಕರಿಗೆ. ಇದರಲ್ಲಿ ಏಳು ಪೊಸಿಷನ್ ಇದೆ. ಒಂದನೇದಾಗಿ ಕೈ ಮುಂದ್ಗಡೆ ಇಟ್ಟು ಒಂದನೇ ಪೊಸಿಷನ್, ಎರಡನೇ ಪೊಸಿಷನ್ ಒಂದು ಕಿವಿಯಲ್ಲಿ ಇರ್ತಾರೆ, ಎರಡನೇ ಪೊಸಿಷನ್ ಇದು ರಿಕವರಿ ಪೊಸಿಷನ್ ಅಂತಾರೆ ಇದಕ್ಕೆ. ಈಗ ಮೂರನೇದಾಗಿ ಕಾಲು, ಕಾಲು ಯಾವ ರೀತಿ ಮಡಚಬೇಕು. ನಾಲ್ಕನೇದಂದ್ರೆ ಈ ಕಡೆ ಒಂದ್ ಸ್ವಲ್ಪ ನೀರಿನ ಕಡೆ ಹೊರಳಿಸ್ಬಾರ್ದು. ಯಾಕಂತಂದ್ರೆ ಅಚಾನಕ್ ಆಗಿ ಅವ್ರಿಗೆ ಇದು ಬಂದ್ರೆ ಆಲ್ರೆಡಿ ನೀರಿಂದ ಮುಳುಗಿರ್ತಾರೆ ಅವ್ರೆ, ನೀರಿನ ಕಡೆ ಹೊರಳಿಸ್ಬಾರ್ದು, ನೀರಿಂದ ಉಲ್ಟಾ ಆಗಿ ನಾವು ಹೊರಳಿಸ್ಬೇಕು. ಯಾಕಂದ್ರೆ ಅವ್ರು ಹೆಚ್ಚು ನೀರು ನೋಡಿ ಮತ್ತೆ ಹೆದರ್ಕೊಂಡು ಎದೆ ಹಿಡ್ಕೊಂಡು ಸಾಯಿ ಚಾನ್ಸಸ್ ಇರುತ್ತೆ. ಅದಕ್ಕೆ ಏನ್ ಮಾಡ್ಕೊಂಡು ನೀರಿನ ಕಡೆ ಯಾವಾಗಿದ್ರು ಅವ್ರ ಮುಖ ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಅವರು ಶ್ವಾಸನ ಫ್ರೀ ಆಗುತ್ತೆ, ಶ್ವಾಸನ ಎಲ್ಲ ಫ್ರೀ ಆಗುತ್ತೆ, ನೀರ್ ಇದ್ದದ್ದೆಲ್ಲ. ಮುಂದಿನ ಟ್ರೀಟ್ಮೆಂಟ್ಗಾಗಿ ನಾವು ಹಾಸ್ಟೆಲ್ಗೆ ಹಾಸ್ಪಿಟಲ್ಗೆ ಮುಂದೆ ನಾವು ಆಂಬುಲೆನ್ಸ್ ಅಲ್ಲಿ ಹಾಕಿ ಅವ್ರನ್ನ ಹಾಸ್ಪಿಟಲ್ಗೆ ಕಳಿಸುವಂತ ಒಂದು ಕಾರ್ಯವನ್ನ ನಾವು ಇಂಡಿಯಾ ಇಂಡಿಯಾ ಇದು ಎಂ ಎಫ್ ಆರ್ ಟೀಮ್ ಮಾಡ್ತಾ ಇರ್ತದೆ. ಈಗ ನೋಡಿ, ಇದು ಸೆಕೆಂಡ್ ಆಗಿ ಹೇಳ್ತಾ ಇದ್ದಾನೆ, ಸೆಕೆಂಡ್ ಸ್ಟೆಪ್ ನೀವು ನೋಡ್ತಾ ಇದ್ದೀರಾ. ಏನಂತಂದ್ರೆ ಅವ್ರಿಗೆ ಈಜಾಡಕ್ ಬರ್ತಾ ಇಲ್ಲ. ಇವಾಗ ನಮ್ಮ ಎನ್ ಡಿ ಆರ್ ಎಫ್ ಗೆ ಇನ್ಫಾರ್ಮೇಶನ್ ಬಿತ್ತು, ಅವ್ರು ಯಾವ ರೀತಿ ಹೋಗಿ ಅವ್ರನ್ನ ರಕ್ಷಣೆ ಮಾಡ್ತಾರೆ ಅನ್ನೋದು ನಿಮ್ಗೆ ಎದುರುಗಡೆ ತೋರಿಸ್ತಾ ಇದ್ದಾರೆ ಇವಾಗ. ಹಿಂಗ ಮುಳುಗಿದಾಗ ಏನ್ ಮಾಡ್ತಾರೆ, ನಾವು ಆಂಬುಲೆನ್ಸ್ ಕಾಲ್ ಮಾಡ್ತೇವೆ. ಆಂಬುಲೆನ್ಸ್ ಒಂದೂರ ಎಂಟು ಸರ್ ಹಿಂಗ ಹಿಂಗ ಒಂದು ಮುಳುಗದ ನಾವು ತಂದಿದ್ದೇವೆ. ಅವ್ರಿಗೆ ಏನಾಗುತ್ತೆ ಮುಳುಗಿದಾಗ ಏನ್ ಮಾಡ್ತಾರೆ ಅಂದ್ರೆ ಗೋಲ್ಡನ್ ಟೈಮ್ ಅಂತ ಇರುತ್ತೆ, ಐದರಿಂದ ಆರು ಮಿನಿಟ್ ಅಲ್ಲಿ ಅವ್ರಿಗೆ ಪ್ರಾಣವನ್ನು ನಾವು ಹೊರಗಡೆ ಅವನ ಬಾಡಿ ತೆಗೆದ ಅವ್ರ ಪ್ರಾಣ ಇರ್ತದ, ಅವ್ನ ಯಾವ ರೀತಿ ರಕ್ಷಣೆ ಮಾಡ್ಕೊಂಡು ನಿಮ್ಮ ಎದುರುಗಡೆ ಇವಾಗ ಎಲ್ಲ ತೋರಿಸ್ತಾರೆ. ಅದು ನೀರಲ್ಲಿ ಅವ್ರ ಶ್ವಾಸ ಚೆಕ್ ಮಾಡಿ ಏನ್ ಮಾಡ್ತಾರೆ ಅಂತಂದ್ರೆ ನೀರ್ ತೆಗಿತಾರೆ. ನೀರ್ ತೆಗೆದು ಅವ್ರ ನೀರ್ ತೆಗೆದು ನೋಡ್ತಾರೆ, ಅವ್ರನ್ನ ನಾ ಇದನ್ನು ನಾಡಿ ಚೆಕ್ ಮಾಡ್ತಾರೆ. ನಾಡಿ ಚೆಕ್ ಮಾಡಿ ಶ್ವಾಸ ನಡೀತಾ ಇದೆ ಇಲ್ಲ ಅದನ್ನ ರಿಕವರಿ ಮಾಡ್ಕೊಳ್ಳೋದು ಇವಾಗ ತಮ್ಮ ಎದುರುಗಡೆ ಪ್ರಥಮೋಪಚಾರದಿಂದ N D R F M F R team ನಿಮ್ಮ ಎದುರುಗಡೆ ತೋರಿಸ್ತಾ ಇದೆ.
ಈಗ ಅವ್ರು ಬಡದಾಗ ಏನ್ ಕೇಳ್ತಾರೆ, ನೀವು ಚೆನ್ನಾಗಿದೀಯಾ ಅಂದ್ರೆ ಅವ್ರು ಚೆಕ್ ಮಾಡ್ತಾ ಇದಾರೆ. ಅದೇನ್ ನಾನು ರೆಸ್ಪಾನ್ಸ್ ಮಾಡ್ಲಿಲ್ಲ, ನಾವು ಜೋರಾಗಿ ಬಡದ್ರು ರೆಸ್ಪಾನ್ಸ್ ಮಾಡಲ್ಲ. ಏನ್ ಮಾಡ್ತಾರೆ, ಜೋರಾಗಿ ಬಡದು ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಅದುಮ್ತಾರೆ. ಚೂಟಿ ಅಂದ್ರೆ ಅದುಮ್ತಾರಲ್ಲ, ಅದುಮ್ ಆದ್ರೂ ರೆಸ್ಪಾನ್ಸ್ ಮಾಡ್ತಲ್ಲ. ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ, ಸೀದಾ ಆಂಬುಲೆನ್ಸ್ ಕಾಲ್ ಮಾಡ್ತಾರೆ. ಆಂಬುಲೆನ್ಸ್ ಸರ್ ಹಿಂಗ ಹಿಂಗ ನಾವು ಇಲ್ಲೇ ಅವ್ರು ನಾನು ಪ್ರಥಮೋಪಚಾರ ಕೊಡ್ತಾ ಇದ್ದೀನಿ ಸರ್, ಜಲ್ದಿಯಿಂದ ಜಲ್ದಿ ನಮ್ಗೆ ಹೆಲ್ಪ್ ಮಾಡಿ ಅಂತ ಕೆಲಸ ಬರ್ತಾರೆ ಅವರು. ಅವ್ರು ಮೆಡಿದೆ ಅಂತ ಏನಾಗುತ್ತೆ ಅಂದ್ರೆ ಅವ್ರ ರೀತಿ ಏನ್ ಮಾಡ್ತಾರೆ, ನಾಡಿ ಚೆಕ್ ಮಾಡೋದು. ನಾಡಿ ನಡೀತಾ ಇಲ್ಲ, ನಾಡಿ ಅಂದ್ರೆ ಸಿ ಪಿ ಆರ್ ಅಂದ್ರೆ ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್. ಯಾವ ರೀತಿ ಅಂದ್ರೆ ಸಿ ಪಿ ಆರ್ ಯಾವ ರೀತಿ ಹೃದಯ ಬಂದಿರ್ತದೆ, ಹೃದಯ ಬಂದ ಅಂತ ಅವ್ರ ಹೃದಯನ ಯಾವ ರೀತಿ ಇದು ಮಾಡೋಕ್ಕೂ ತಮ್ಮ ಎದುರು ಇರ್ತದೆ. ಇದು ಗೋಲ್ಡನ್ ಟೈಮ್ ಅಂತ ಹೇಳಿದ್ದಲ್ಲ ನಿಮಗೆ, ಆ ಗೋಲ್ಡನ್ ಟೈಮ್ ಒಳಗಡೆ ನಾವು ಈ ರೀತಿ ನಾವು ಸಿ ಪಿ ಆರ್ ಕೊಟ್ಟದ್ದು ಅದಂತಂದ್ರ ಅದನ್ನ ಬದುಕಿಸಬಹುದು. ಈಗ ತಮ್ಮ ಎದುರುಗಡೆ ತೋರಿಸ್ತಾರೆ ಇಬ್ಬರು. ಯಾಕಂದ್ರೆ ಇದು ಏನಾಗತ್ತಂದ್ರೆ ಒಂದ್ ಮಿನಿಟ್ ಅಲ್ಲಿ ನಾವು I circle ಮಾಡ್ಬೇಕು. I circle ಅಂತಂದ್ರೆ ಮೂವತ್ತು ಸಾರಿ ಎದೆಯನ್ನು ಒತ್ತಬೇಕು, ಎರಡ್ ಸಾರಿ ನಮ್ಮ ಬಾಯಿಂದ ಬಾಯಿ ಕಡೆ ಕುಂಡಿರ್ಬೇಕು, ಯಾವ ಕಡೆ ಕುಂಡ್ಬೇಕು. ಆದ್ರಿಂದ ಏನಾಗತ್ತಂದ್ರೆ ಲೆಫ್ಟ್ ನಮ್ಮ ಏನ್ ಹಾರ್ಟ್ ಯಾವ ಕಡೆ ಇರ್ತದ ಒಂದ್ ಸ್ವಲ್ಪ ಲೆಫ್ಟ್ ಸೈಡ್ ವಾಲಿರ್ತದ. ಅದಕ್ಕೆ ರೈಟ್ ಸೈಡ್ ನಾವು ಕುಂತು ಆ ರೀತಿ ಇದು ಮಾಡೋದ್ರಿಂದ ಏನಾಗುತ್ತಂದ್ರೆ ಕರೆಕ್ಟ್ ಆಗಿ ಅದು ಪ್ರಸಾರ ಆಗುತ್ತೆ. ಐದು ದೊಡ್ಡವರಿದ್ದವ್ರಿಗೆ ನಾಲ್ಕರಿಂದ ಐದು ಸೆಂಟಿಮೀಟರ್, ಮತ್ತು ಮಕ್ಕಳಿಗೆ ಅದು ಡೆಪ್ತ್ ಕಡಿಮೆ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ಡೆಪ್ತ್ ಉಪಚಾರ ಬಂದ್ರು ಆಲ್ರೆಡಿ ಆಂಬುಲೆನ್ಸ್ ಮಾಡಿದ್ರು, ಅವ್ರಿಗೆ ಸಿ ಪಿ ಆರ್ ಕೊಟ್ರು, ಆದ್ರೂ ಅವ್ರ ಏನಾರ ಇದಾಗ್ತಾ ಇಲ್ಲ. ಈಗ ಪ- ಏನ್ ಮಾಡ್ತಾರೆ, ಆಂಬುಲೆನ್ಸ್ ಬಂದಿದೆ, ಆಂಬುಲೆನ್ಸ್ ಹಾಕಿ ಪ್ರತ ಮುಂದಿನ ಉಪಚಾರಕ್ಕಾಗಿ ಅವ್ರನ್ನ ಏನ್ ಮಾಡ್ತಾರೆ ಅಂದ್ರ ಹಾಸ್ಪಿಟಲ್ಗೆ ಆಂಬುಲೆನ್ಸ್ ಅಲ್ಲಿ ಹಾಕಿ ಕಳಿಸ್ತಾ ಇದ್ದಾರೆ. ಧನ್ಯವಾದಗಳು. ಓ ನಮ್ಮ ಎನ್ ಡಿ ಆರ್ ಎಫ್ ವೀರ ಯೋಧರೇ, ಅದೆಷ್ಟು ಕೆಚ್ಚದೆ ನಿಮ್ಮದು. ಬಿಸಿಲಿರಲಿ, ಮಳೆ ಇರಲಿ, ಭೂಕಂಪವಿರಲಿ, ಪ್ರವಾಹ ಇರಲಿ, ರಾಸಾಯನಿಕ ವಿಕೋಪ ಇರಲಿ, ಹಗಲಿರಲಿ, ಇರು ಇರಲಿ, ಮುಂದಿನ ಕ್ಷಣದ ಸುರಕ್ಷತೆಯೂ ಇರದೆ ಅವಿ ಅನಿರತ ವಿಪತ್ತಿನಲ್ಲಿ ಹೋರಾಡುತ್ತಾ ದೇಶ ವಿದೇಶದಲ್ಲಿ ಜನರ ಪ್ರಾಣ ಕಾಪಾಡುವ ಈ ಪುಣ್ಯ ಭೂಮಿಯ ಉಸಿರು ನೀವು. ದೇಶದ ಹಿತಕ್ಕಾಗಿ ಪ್ರಾಣ ತ್ಯಾಗಕ್ಕಾಗಿ ಬದ್ಧರಾದ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಗೆ ಕೃತಜ್ಞತೆಗಳು. ದೇಶಕ್ಕೆ ತಮ್ಮ ಪ್ರಾಣವನ್ನ ಒತ್ತೆ ಇಟ್ಟು ತಮ್ಮೆಲ್ಲ ಆಸೆಗಳನ್ನು ಬದಿಗಿಟ್ಟು ಹಗಲಿರುಳು ಎನ್ನದೆ ಸ್ವಾರ್ಥ ಮನಸ್ಸನ್ನು ಬಾಣಾಚೆಗೆ ಬಿಸಾಡಿ ವಿಪತ್ತನ್ನು ಕಂಡು ಅಂಜಿಕೆಗೆ ಒಳಗಾಗದೆ ಗುಂಡಿಗೆಯಲ್ಲಿ ಅಪಾರವಾದ ಛಲವನ್ನು ತುಂಬಿಕೊಂಡು.
ಅದೇ ರೀತಿ ನಮ್ಮ ಟೀಮ್ ಕಮಾಂಡರ್ ಅಂತ ಏನು ಇದ್ದಾರೆ ಪಿಂಟು ಸರ್, ಅವರು ಕಮಾಂಡ್ ಮಾಡ್ತಾ ಇದ್ದಾರೆ. ಡೈರೆಕ್ಷನ್ ವಿದೌಟ್ ಡೈರೆಕ್ಷನ್ ಯಾವುದೇ ರೆಸ್ಕ್ಯೂ ಆಪರೇಷನ್ಗೆ ಇಳೋದಕ್ಕೆ ಹೋಗ ಹೋಗ್ಬಾರ್ದು. ಇದನ್ನು ಕೂಡ ನಾವು ಫೈರ್ ಅಂಡ್ ಎಮರ್ಜೆನ್ಸಿ ಅವರು ಕೂಡ ಇದೇ ಪ್ರೊಸೀಜರ್ ಅನ್ನು ಫಾಲೋ ಮಾಡ್ತಾರೆ.
ಧನ್ಯವಾದಗಳು. ಓ ನಮ್ಮ ಎನ್ ಡಿ ಆರ್ ಎಫ್ ವೀರ ಯೋಧರೇ, ಅದೆಷ್ಟು ಕೆಚ್ಚದೆ ನಿಮ್ಮದು. ಬಿಸಿಲಿರಲಿ, ಮಳೆ ಇರಲಿ, ಭೂಕಂಪವಿರಲಿ, ಪ್ರವಾಹ ಇರಲಿ, ರಾಸಾಯನಿಕ ವಿಕೋಪ ಇರಲಿ, ಹಗಲಿರಲಿ, ಇರುಳಿರಲಿ, ಮುಂದಿನ ಕ್ಷಣದ ಸುರಕ್ಷತೆಯೂ ಇರದೆ ಅವಿ- ಅನಿರತ ವಿಪತ್ತಿನಲ್ಲಿ ಹೋರಾಡುತ್ತಾ ದೇಶ ವಿದೇಶದಲ್ಲಿ ಜನರ.